Good morning. ಇವತ್ತು ವಾರದ ವಿಷಯ ಏನಪ್ಪಾ? ಮತ್ತು ನೀರು. ನಮ್ಮ ಆಹಾರದ ಬಗ್ಗೆ ಒಂದು ಅಭಿನಯ ಗೀತೆ ಹೇಳ್ಕೊಡ್ತೀನಿ. ಹೇಳ್ಕೊಡಕ ಬೇಡ? ಹೇಳ್ಕೊಡಕ? ಅಮ್ಮ, ನಿಮ್ಮಮ್ಮ ರೊಟ್ಟಿ ಮಾಡ್ತಾರ ಮನೆಯಲ್ಲಿ? ಮಾಡ್ತಾರ ಇಲ್ಲ ರೊಟ್ಟಿನ? ರೊಟ್ಟಿ ಮಾಡ್ತಾರೇನಪ್ಪಿ? ಮಾಡ್ತಾರಾ? ಈಗ ಒಂದು ರೊಟ್ಟಿ ಬಗ್ಗೆ ಹಾಡು ಹೇಳ್ಕೊಡ್ತಾನೆ, ಹೇಳ್ತೀರಾ? ಎಲ್ಲ ಹೇಳ್ಕೊ. ಮಾಡಿರಾ? ಅಮ್ಮ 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 ಅಮ್ಮ, ರೊಟ್ಟಿಯ ತಟ್ಟಮ್ಮ, ರೊಟ್ಟಿಯ ತಟ್ಟಮ್ಮ, ಬಿಸಿ ಬಿಸಿ ರೊಟ್ಟಿ ಬೇಕಮ್ಮ, ಗುರಾಳು ಚಟ್ನಿ, ಕಡಲೆ ಚಟ್ನಿ, ಎಲ್ಲವ ನೀನು ಮಾಡಮ್ಮ, ಎಲ್ಲವ ನೀನು ಮಾಡಮ್ಮ. ಅಮ್ಮ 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 ಅಮ್ಮ, ರೊಟ್ಟಿಯ ತಟ್ಟಮ್ಮ, ಬದನೆ ಪಲ್ಯ ಮಾಡಮ್ಮ, ರೊಟ್ಟಿಯ ಮೇಲೆ ಹಾಕಮ್ಮ, ಚಟ್ನಿ ಮೊಸರು ರುಚಿಯಮ್ಮ. ಅಮ್ಮ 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 ಅಮ್ಮ, ರೊಟ್ಟಿ ಮಾಡಮ್ಮ, ಜೋಳದ ರೊಟ್ಟಿ ಮಾಡಮ್ಮ. ಅಮ್ಮ ಅಮ್ಮ ಮಾಡು. ಅಮ್ಮ ಅಮ್ಮ, ರೊಟ್ಟಿ ತಟ್ಟಮ್ಮ. ರೊಟ್ಟಿ ಹೆಂಗ್ ತಟ್ಟಾರ? ಹಿಂಗೆ ತಟ್ತಾರ ಇಲ್ಲ? ತಟ್ತಾರ ರೊಟ್ಟಿ ಹಿಂಗೆ? ಕ್ಲಾಪ್ಸ್ ಹೊಡೀರಿ ಎಲ್ಲರೂ.